ಹಾಯ್ ಹಲೋ ಫ್ರೆಂಡ್ಸ್, ಹೋದ್ಸಲ ಈ ವಿಡಿಯೋದಲ್ಲಿ ಹೇಳ್ದಂಗೆ ಅದ್ರ ಪಟ್ಟಗಳು ತೋರಿಸ್ತೀನಿ ಅಂತ ಹೇಳಿದೆ. ಇವು ಪಟ್ಟಗಳು ಇವತ್ತಿನ ವಿಡಿಯೋದಲ್ಲಿ ತೋರಿಸೋದು. ಇಲ್ಲೂ ಇದೆ, ಅಲ್ಲೂ ಸ್ವಲ್ಪ ಐತೆ. ಫಸ್ಟ್ ಇದೊಂದು ಧೂಮ ಪಟ್ಟ, ಸಬ್ಜಾ ಪಟ್ಟ, ಇದೊಂದು ಸಬ್ಜಾ ಪಟ್ಟ. ಕಣ್ಣು ನೋಡ್ಕೊಳ್ಳಿ ಫ್ರೆಂಡ್ಸ್ ಬೇಕಾದ್ರೆ. ಇದು ಸಬ್ಜಾ ಗಂಡು ಅನ್ನಲ್ಲ, ಅದರದ್ದು ಕಣ್ಣು ಅನಾರಿ ಕಣ್ಣು, ಅನಾರಿ ಟಚ್ ಜಾಸ್ತಿನೇ ಐತೆ. ಇವೆಲ್ಲ RC8 ಎತ್ತು ಮಡಗಿಸಿರೋದು ಫ್ರೆಂಡ್ಸ್. ನೆಕ್ಸ್ಟ್ ಇದೊಂದು ಪಟ್ಟ, ಆನೆಕಲ್ಗಳಲ್ಲಿ ಪಟ್ಟ, ಇದು ಆನೆಕಲ್ಲಲ್ಲಿ ಪಟ್ಟ. ಓಕೆ, ಇದೊಂದು ಧೂಮ ರೇಗ್ತಾರ ಪಟ್ಟ. ಇದೊಂದು ಮಕ್ಷಿ ಪಟ್ಟ, 13 ಟೈಲು ಪಟ್ಟಕ್ಕೆ. ಇದೊಂದು ಧೂಮ ಪಟ್ಟ ಹೆಣ್ಣು, 8 ಪಟೇಲು. ಇದೊಂದು ಸಿಂಗಲ್ ಎತ್ತು ಮಡಿಕೊಂಡಿದ್ದೀವಿ, ಹುಷಾರು ತಪ್ಪಿತು ಅಂತ.
ಆ ಗೂಡಲ್ಲಿ ತೋರಿಸಾಯ್ತು, ಈಗ ಈ ಗೂಡಲ್ಲೂ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಗುಲ್ದಾರ್ ಗಂಡು ಇದು, ಗುಲ್ದಾರ್ಗಳಲ್ಲಿ ಪಟ್ಟ. ಇದು 13 ಟೈಲ್ ಪಟ್ಟನೇ. ಇದೊಂದು ಗುಲ್ದಾರ್ ಮಕ್ಸಿಲಿ ಹೆಣ್ಣು, ಗುಲ್ದಾರ್ ಅಂತೀವಿ, ಮಕ್ಸಿನೂ ಅಂತೀವಿ, ಕೆಂಪು ಛಾಯೆನೂ ಐತೆ. ಇದು ಒಂಟಿಗರಿ ತಿರುವಾಲು, ಜಾಕಲಿ ತಿರುವಾಲು. ಇದೊಂದು ಸಬ್ಜಾ ಪಟ್ಟ ಫ್ರೆಂಡ್ಸ್. ಏನು ಸಬ್ಜಾ ಪಟ್ಟ ಅಂದೆ, ಅದ್ರ ಕಣ್ಣು. ಹಾಗೆ ಯಾವ ಕಣ್ಣು ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ, ಮರಿಬೇಡಿ. ಅಷ್ಟೇ ಫ್ರೆಂಡ್ಸ್, ಇನ್ನು ನೆಕ್ಸ್ಟ್ 8 ಪಟ್ಟಗಳಿವೆ, ಅವನ್ನ ತೋರಿಸ್ತೀವಿ ನೆಕ್ಸ್ಟ್ ಮುಂದೆ ವೀಡಿಯೋಲಿ.